ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಸಿಂಪಲ್ ಪಾರ್ಟಿಗೆ ಒಂದು ನಾನು ಮೆನು ತೋರಿಸ್ತಾ ಇದ್ದೀನಿ, starter ಹಾಗೂ biriyani. ಖಂಡಿತವಾಗ್ಲೂ ಸ್ಪೆಷಲ್ ಡೇ ಇರುವಾಗ ಇದನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಹಾಗೂ ತುಂಬ ಸಿಂಪಲ್ ಕೂಡ ಇದೆ, ಈಸಿ ಕೂಡ ಇದೆ. ಫಸ್ಟಿಗೆ starter ಗೆ ರೆಡಿ ಮಾಡೋಣ. ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟಿಗೆ ಅರಶಿನ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ಹಾಗೂ ಲೈಟಾಗಿ ಗರಂ ಮಸಾಲ ಹಾಗೂ ಚಿಲ್ಲಿ ಪೌಡ್ರನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು. ಕಾರ್ನ್ಫ್ಲೋರ್ ನಾನಿಲ್ಲಿ ಕಾಲು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಮೆಜರ್ಮೆಂಟ್ ಕಪ್ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಅದರೊಂದಿಗೆ ನಾನು ಬ್ರೆಡ್ ಕ್ರಮ್ಸ್ ಕೂಡ ಸೇರಿಸ್ತಾ ಇದ್ದೀನಿ ಕಾಲು ಕಪ್ಪಷ್ಟು, ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಣ. ತುಂಬ ಸಿಂಪಲ್ ಹಾಗೂ ತುಂಬ ಟೇಸ್ಟಿ ಆಗುತ್ತೆ ಇದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎರಡು ಚಮಚದಷ್ಟು ಹಾಕೋಣ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡೋಣ. ಬೇಕಿದ್ದರೆ ನಿಮಗೆ ಇದಕ್ಕೆ ನೀವು ಸ್ವಲ್ಪ ಸೋಯಾ ಸಾಸ್ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಫುಲ್ ಒಂದು ಲಿಂಬೆ ರಸವನ್ನು ಹಾಕ್ತಾ ಇದ್ದೀನಿ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡ್ರೈ ಅಂತ ಎನಿಸಿದರೆ ನೀರನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಈ ರೀತಿ ಟೆಕ್ಸ್ಚರ್ ಬರಬೇಕು, ಈ ರೀತಿ ಬರಬೇಕಿದು. ಇವಾಗ ಇದನ್ನು ಫ್ರಿಜ್ಜಲ್ಲಿಟ್ಟರೆ ಆಯಿತು. biriyani ಗೆ ಮಸಾಲ ತೆಗೆಯೋಣ. ಇಲ್ಲಿ ಗರಂ ಮಸಾಲ ಎಲ್ಲವನ್ನು ಹಾಕಿದ್ದೀನಿ. ದಾಲ್ಚಿನ್ನಿ, ಲವಂಗ, ಬಡಿಶೇಪು, ಚಕ್ರಫುಲ್ ಈ ರೀತಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ದೊಡ್ಡ ಕಪ್ಪಲ್ಲಿ ಒಂದೊಂದು ಕಪ್ಪಷ್ಟು ಹಾಕಿ ಇದನ್ನು ಫಸ್ಟಿಗೆ ಸ್ವಲ್ಪ ಗ್ರೈಂಡ್ ಮಾಡ್ತೀನಿ. ಆಮೇಲೆ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಎರಡು ಚಮಚಷ್ಟು ಟೀ ಟೇಬಲ್ ಸ್ಪೂನಲ್ಲಿ ಎರಡು ಚಮಚದಷ್ಟು ಹಾಕಿದ್ದೀನಿ. ಹಾಗೂ ಫುಲ್ಲು ಒಂದು ಕಪ್ಪಷ್ಟು ದೊಡ್ಡ ಕಪ್ಪಲ್ಲಿ ಫ್ರೈಡ್ ಆನಿಯನ್ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಚಿಕನ್ ನಾವು ಎರಡೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀವಿ. ಅದಕ್ಕೆ ಇಷ್ಟು ಮಸಾಲವನ್ನು ಹಾಕಿದ್ದೀನಿ ಹಾಗೂ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರಿಶಿನ ಪೌಡರ್, ಕೊತ್ತಂಬರಿ ಪೌಡರ್ ಒಂದೂವರೆ ಟೇಬಲ್ ಸ್ಪೂನಷ್ಟು, ಕಾಲು ಸ್ಪೂನಷ್ಟು ಜೀರಾ ಪೌಡರು, ಅರ್ಧ ಲೀಟ್ರಷ್ಟು ಮೊಸರು ಹಾಕಲಿಕ್ಕುಂಟು. ಫಸ್ಟಿಗೆ ಸ್ವಲ್ಪ ಮೊಸರನ್ನು ಹಾಕಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಳಿದ ಮೊಸರನ್ನು ಮತ್ತೆ ನಾವು ಹಾಕಬೇಕು, ಯಾಕೆಂದರೆ ನೀರು ನೀರಾಗಲಿಕ್ಕಿಲ್ಲ ಈ ಮಸಾಲ. ಸ್ವಲ್ಪ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಲಿಕ್ಕುಂಟು. ಚೆನ್ನಾಗಿ ಮ್ಯಾರಿನೇಷನ್ ಮಾಡಿ ಸ್ವಲ್ಪ ಹೊತ್ತು ಇಡೋಣ. ಅಷ್ಟು ತನಕ ನಾವು ರೈಸ್ ಎಲ್ಲ ರೆಡಿ ಮಾಡೋಣ. ಆವಾಗ ಇದಕ್ಕೆ ಸ್ವಲ್ಪ ಮಸಾಲ ಎಳೆಯುತ್ತೆ. ಇದರೊಂದಿಗೆ ನಾವು ಸ್ವಲ್ಪ ಸಲಾಡ್ ಕೂಡ ರೆಡಿ ಮಾಡ್ತಾ ಇದ್ವಿ. ಸಿಂಪಲ್ ಸಲಾಡ್ ಗೊತ್ತುಂಟು ಎಲ್ಲರಿಗೆ, ಹಾಗಾಗಿ ನಾನು ಎಕ್ಸ್ಟ್ರಾ ಏನು ತೋರಿಸ್ತಾ ಇಲ್ಲ. ಗ್ರೀನ್ ಚಿಲ್ಲೀಸ್ ಹಾಗೂ ಕೊತ್ತಂಬರಿ ಸೊಪ್ಪು, ಕುಕುಂಬರ್, ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಎಲ್ಲವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮೊಸರನ್ನು ಹಾಕ್ತಾ ಇದ್ದೀವಿ. ಸಿಂಪಲ್ ಕಚಂಬರಲ್ಲಿ ರೆಡಿ ಮಾಡಿದ್ದೀವಿ.
ಇದನ್ನು ಇವಾಗ ತೆಗೆದು ನಾವು ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೀವಿ. ಇನ್ನೊಂದು ಸೈಡಲ್ಲಿ ನಮಗೆ ರೈಸ್ ಕೂಡ ರೆಡಿ ಆಗ್ತಾ ಉಂಟು. ನಾನಿಲ್ಲಿ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ನೀರು ಕುದಿ ಬಂದಿದ್ದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಏಲಕ್ಕಿ, ಲವಂಗ ಅದೆಲ್ಲ ಗರಂ ಮಸಾಲಾನ ಎಕ್ಸ್ಟ್ರಾ ಆ್ಯಡ್ ಮಾಡಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೂ ಆಮೇಲೆ ಕುದಿ ಬಂದ ಮೇಲೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ಆಯಿಲ್ ಕೂಡ ಸೇರಿಸ್ತೀನಿ. ಇವಾಗ ಇದು ಬೆಂದಿದ್ದೆ, ಇದನ್ನು ಸೋಸಿ ತೆಗೆದರೆ ಆಯಿತು. ರೈಸ್ ಇವಾಗ ಪರ್ಫೆಕ್ಟ್ ಆಗಿದೆ. ಇಲ್ಲಿ ಇವಾಗ ನಾವು biriyaniಗೆ ಮಸಾಲ ರೆಡಿ ಮಾಡೋಣ. ಫಸ್ಟಿಗೆ ನಾನು ಹೇಳಿದೆ ನೋಡಿ, ಚಿಕನ್ ಫ್ರೈ ಮಾಡಲಿಕ್ಕುಂಟು, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ನೀವು ಬೇಕಿದ್ರೆ ಎರಡು ಟ್ರಿಪ್ ತೆಗೆದು ಫ್ರೈ ಮಾಡಿ ತೆಗಿಬೋದು. ನಾನು ಪಾತ್ರೆ ದೊಡ್ಡ ಇರೋದ್ರಿಂದ ಒಂದೇ ಟ್ರಿಪ್ಪಲ್ಲಿ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಇದರೊಂದಿಗೆ ಮಸಾಲ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಆಯಿಲ್ ಬಿಡ್ತಾ ಇದೆ, ನೋಡ್ಬೋದು ನೀವು, ಮಸಾಲ ಒಳ್ಳೆ ರೀತಿ ಫ್ರೈ ಆಗಿದೆ. ಇವಾಗ ಉಳಿದ ಮಸಾಲೆ ಏನಾದರೂ ಪಾತ್ರೆಯಲ್ಲಿ ಉಳಿದಿದ್ರೆ ಅದಕ್ಕೆ ನೀರನ್ನು ಸೇರಿಸಿ ಹಾಕ್ತಾ ಇದ್ದೀನಿ. ಹಾಗೂ ಅರ್ಧ ಲೀಟ್ರಷ್ಟು ಮೊಸರು ತೊಗೊಂಡಿದ್ದೆ ನೋಡಿ, ಉಳಿದ ಮೊಸರನ್ನು ಗ್ರೈಂಡ್ ಮಾಡಿದ್ದಕ್ಕೆ ಸೇರಿಸಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಓಕೆ, ಇಷ್ಟು ಬರಬೇಕಿದು, ನೀರು ನೀರಾಗಿ ಇರಬೇಕು ಮಸಾಲ. ಚಿನ್ನ ಚಿಕನ್ ಇವಾಗ ಚೆನ್ನಾಗಿ ಬೆಂದಿದೆ. ಬೆಂದಿದ್ದೆ ನಾನು ಗ್ಯಾಸನ್ನು ಆಫ್ ಮಾಡಿ ಇದರ ಮೇಲೇ ರೈಸನ್ನು ಹಾಕ್ತಾ ಇದ್ದೀನಿ. ಇದೇ ರೀತಿ ಮೂರು ಸಲ ನಾನು ರೈಸ್ ಹಾಕ್ತೀನಿ. ಫಸ್ಟಿಗೆ ಒಂದು ಸ್ಟೆಪ್ ಅಷ್ಟು ಹಾಕಿ ಇದಕ್ಕೆ ಸ್ವಲ್ಪ ಗೋಡಂಬಿ, ತುಪ್ಪ ಮತ್ತು ಫ್ರೈ ಮಾಡಿದ ಆನಿಯನ್ ಹಾಗೂ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಬೇಕಿದ್ದರೆ ನೀವು ಸ್ವಲ್ಪ ಕೇಸರ ಹಾಲು ಕೂಡ ಸೇರಿಸ್ಬೋದು, ನಿಮಗೆ ಕಲರ್ ಬೇಕಿದೆ ಆದರೆ. ಇದೇ ರೀತಿ ನಾನು ಮೂರು ಸಲ ಮಾಡಿ ಇಡ್ತೀನಿ. ಓಕೆ, ಇವಾಗ ರೆಡಿಯಾಗಿದೆ. ಮೇಲ್ಗಡೆಯಿಂದ ಮೊಟ್ಟೆ ಬೇಯಿಸಿದ್ದು ಇಟ್ಟು ಆಮೇಲೆ ಚೆನ್ನಾಗಿ ಇದನ್ನು ಒಂದು ಹತ್ತು ನಿಮಿಷ ನಾನು ದಮ್ಮಿಗೆ ಇಡ್ತಾ ಇದ್ದೀನಿ.
ಇನ್ನೊಂದು ಸೈಡಲ್ಲಿ ಚಿಕನ್ ಕೂಡ ಈಗ ಫ್ರೈ ಮಾಡಲಿಕ್ಕೆ ಹಾಕೋಣ. starter ನಾವು ತಿನ್ನುವ ಟೈಮಲ್ಲಿ ನಾವು ಫ್ರೈ ಮಾಡಲಿಕ್ಕೆ ಹಾಕಿದರೆ ಆಯಿತು. ಆನಿಯನ್ ಫ್ರೈ ಮಾಡಿದ ಎಣ್ಣೆಯಲ್ಲೇ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ಕಲರ್ ಸ್ವಲ್ಪ ಎಣ್ಣೆದು ಆ ರೀತಿ ಇದೆ. ನಾನು ಫಸ್ಟಿಗೆ biriyani ಗೆ ಎಣ್ಣೆಯನ್ನು ಆನಿಯನನ್ನು ಫ್ರೈ ಮಾಡಿದ್ದೆ ಇದೇ ಎಣ್ಣೆಯಲ್ಲಿ. ಓಕೆ, ಚೆನ್ನಾಗಿ ಕಲರ್ ಸ್ವಲ್ಪ ಚೇಂಜ್ ಆಗುವವರೆಗೂ ಇದನ್ನು ಫ್ರೈ ಮಾಡಿ ತೆಗೀರಿ. ನೋಡಿ, ಈ ರೀತಿ ಬರುತ್ತೆ ಇದು. ಹಾಗೂ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಓಕೆ, ಇಲ್ಲಿ ದಮ್ ಬಂದಿದ್ದು ಕೂಡ ರೆಡಿಯಾಗಿದೆ biriyani. ನೋಡ್ಬೋದು ನೀವು, ಘಮ ಘಮ ಪರಿಮಳ ಬರ್ತಾ ಉಂಟು. ರೈಸಿಗೆ ತುಪ್ಪ ಚೆನ್ನಾಗಿ ಹಾಕಿದ್ದೀನಿ ನಾನು, ಒಳ್ಳೆ ಪರಿಮಳ ಬರ್ತಾ ಉಂಟು ತುಪ್ಪದ್ದು ಕೂಡ. ಕೆಳಗಡೆ ಮಸಾಲದೊಂದಿಗೆ ಚಿಕನ್ ಇರುತ್ತೆ ಹಾಗೂ ಮಸಾಲ ಕಂಪ್ಲೀಟಾಗಿ ಡ್ರೈ ಆಗಿರಲ್ಲ, ಅಷ್ಟು ನಾವು ಗ್ರೇವಿ ಇಟ್ಟು ನಾವು ಹಾಕಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು, ಜ್ಯೂಸಿ ಆಗಿದೆ. ಓಕೆ, ನೆಕ್ಸ್ಟ್ ಪಾರ್ಟಿಗೆ ನೀವು ಇದನ್ನೇ ಟ್ರೈ ಮಾಡಿ ಹಾಗೂ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.